ಇದು ಎಂತ ಕತೆ ಮಾರಾಯರೆ, ಕಾರು ರಸ್ತೆ ಮೇಲೆ ಹೋಪುದಿತ್ತು, ಆದರೆ germany ಹಂಗೆ ಕಾರ್ ಕೇಬಲ್ ಮೇಲೆ ಹೊತ್ತು ಅಂದ್ರೆ ನಂಬೋಕೆ ಸಾಧ್ಯ ಇತ್ತಾ? ಸಾಧ್ಯ ಇತ್ತು. ಜರ್ಮನ್ನ ಕೊಲೋನ್ನಲ್ಲಿರುವ ರೈನ್ ನದಿಯ ಮೇಲೆ ಈ ಕೇಬಲ್ ಕಾರ್ ಮ್ಯಾಜಿಕ್ ನಡೀತು. ರೈನ್ ನದಿಯ ಈ ಬದಿಯಿಂದ ಆಚೆ ಬದಿಗೆ ಹೋಗಿ ಈ ಕಾರ್ ಕೇಬಲ್ ಮುಖಾಂತರ ವಾಪಸ್ ಬರ್ತದೆ. 1952ರಂಗೆ ಫೆಡರಲ್ ಗಾರ್ಡನ್ ಶೋಗಾಗಿ ರಚಿಸಲಾದ ಹಸಿರಿನ ಮೈದಾನದಲ್ಲಿ ಇಂದಿಗೂ ಕೊಲೋನ್ನಲ್ಲಿ ಕೇಬಲ್ ಕಾರ್ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. 48 ಹೆಕ್ಟೇರ್ ಪ್ರದೇಶದಲ್ಲಿ ಇದನ್ನು ರಚಿಸಲಾಗಿದೆ. ಹೀಗಾಗಿ ಎರಡನೇ ಮಹಾಯುದ್ಧದ ಅವಶೇಷದಿಂದ ಕೂಡಿದ ಹಿಂದಿನ ಭೂದೃಶ್ಯ, ರೆಸ್ಟೋರೆಂಟ್, ನದಿಯ ವಿವಿಧ ವೈಶಿಷ್ಟ್ಯ, ಗುಲಾಬಿ ಉದ್ಯಾನವನ, ಅಲಂಕಾರಿಕ ಕಾರಂಜಿ, 654 ಮೀಟರ್ ಉದ್ದದಲ್ಲಿ ಹಾದು ಹೋಗುವ ಈ ದಾರಿ ನಿಜಕ್ಕೂ ಸ್ವರ್ಗ ಸದೃಶ್ಯವಾಗಿದೆ. ಕೊಲೋನಿನ ರೈನ್ ನದಿಯ ಮೇಲೆ ತಿರುಗಾಡುವ ಕೇಬಲ್ ಕಾರು ಬಹುತೇಕ ಜನಿಸಿದ್ದು ಜುಲೈ 1955ರಂದು. ಈ ಕೇಬಲ್ ಕಾರು ಜರ್ಮನಿಯಲ್ಲಿ ನದಿಯನ್ನು ದಾಟಿದ ಮೊದಲ ಕೇಬಲ್ ಕಾರು ಅಂದರೆ ಆಶ್ಚರ್ಯವಾಗಬಹುದು. ತಾಂತ್ರಿಕ ಅನುದಾನ ಮತ್ತು ಅಂತಿಮವಾಗಿ ಫೆಡರಲ್ ಗಾರ್ಡನ್ನಿನ ದೊಡ್ಡ ಹಿಟ್ಟಾಗಿ ಭಾರಿ ಯಶಸ್ವಿಯಾಯಿತು. 1952ರಲ್ಲಿ ಕೇಬಲ್ ಕಾರನ್ನು ಮೇಯರ್ ಥಿಯೋ ಬುರಾನ್ ಮತ್ತು ಮೃಗಾಲಯದ ನಿರ್ದೇಶಕ ವಿಂಡೆಕರ್ ಅಧಿಕೃತವಾಗಿ ಉದ್ಘಾಟಿಸಿದರು. ಎರಡು ದಿಕ್ಕಿನಲ್ಲಿ ಪ್ರತಿ ಗಂಟೆಗೆ 2400 ಪ್ರವಾಸಿಗರ ದಾಟುವಿಕೆಯಿಂದ ಆನಂದ ಪಡೆಯುತ್ತಾರೆ. ಪ್ರಾರಂಭದಲ್ಲಿ ಅದರ ನಿರಂತರ ಅಸ್ತಿತ್ವದ ಬಗ್ಗೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಹೊರಹೊಮ್ಮಿತ್ತು. ರೈನ್ ನದಿಯ ಬಲದಂಡೆ ಫೈಲಾನ್ ಸೇತುವೆ ನಿರ್ಮಿಸಲು ಅಡ್ಡಿಯಾಗಿತ್ತು. ಹೀಗಾಗಿ ಸೇತುವೆ ಮೇಲೆ ಕೇಬಲ್ ಕಾರನ್ನು ಓರೆಯಾಗಿಸಿ ಪೂರ್ವಕ್ಕೆ 200ರಿಂದ 300 ಮೀಟರ್ನಷ್ಟು ವಿಸ್ತರಿಸಲು ಯೋಚಿಸಲಾಯಿತು. ಈಗಂತೂ ಕೊಲೋನಿಗೆ ಬಂದವರು ರೈನ್ ನದಿಯ ದಂಡೆಯಲ್ಲಿರುವ ಕೇಬಲ್ ಕಾರನ್ನು ಹತ್ತಿ ಸುಂದರ ದೃಶ್ಯಗಳ ಪಕ್ಷಿನೋಟ ವೀಕ್ಷಿಸಿ ಸಂತೋಷ ಪಡುತ್ತಾರೆ. ಆಚೆ ಸುಂದರ ವಿಶ್ವವಿಖ್ಯಾತ ಡಾಮ್, ಈಚೆ ಲಕ್ಷಾಂತರ ಪ್ರೇಮ ಜೋಡಿಯ ಬೀಗವನ್ನು ತನ್ನ ಹೃದಯದಲ್ಲಿ ಇರಿಸಿಕೊಂಡ ಸುಂದರ ಪ್ರೇಮ ಸೇತುವೆ, ಜೊತೆಗೆ ರೈನ್ ನದಿಯ ಸೊಬಗು ಆಕಾಶದೆತ್ತರದಿಂದ ನೋಡುವಾಗ ಸ್ವರ್ಗ ಧರೆಗೆ ಬಂದ ಹಾಗೆ ಅನುಭವವಾಗುತ್ತದೆ. 14 ಮಿಲಿಯ ಪ್ರವಾಸಿಗರು 1957ರಿಂದ 2004ರವರೆಗೆ ಕೇಬಲ್ ಕಾರನ್ನು ಹತ್ತಿ ಮೋಜು ಮಸ್ತಿ ಮಾಡಿದ್ದಾರೆ.